ಏನ್ ಹೆಸರು? ಮೇಟಿ. ಮೇಟಿನೋ ಮೀಟಿನೋ? ಅದೇನೋ ಮೀಟಿದ್ರು ಮೀಟಿದ್ರು ಅಂತೇಳಿ ಒಂದ್ ಐದಾರು ವರ್ಷಗಳಿಂದ ಬಹಳ ಟ್ರೋಲ್ ಆಯ್ತು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಮೀಟಿದ್ದು ಮೀಟಿದ್ದೆ, ಮೀಟಿದ್ದು ಮೀಟಿದ್ದೆ. ಅಲ್ಲೊಬ್ಬ ಕಳ್ಳ ಇದೇ ತರಕ್ಕೆ ಮೀಟಿ ರಾಜೀನಾಮೆ ಕೊಟ್ಟ. ಎಲ್ಲಿ? ಬೆಳಗಾವಿಯಲ್ಲಿ. ರಮೇಶ್ ಜಾರಕಿಹೊಳಿ ಯಾವುದೋ ಹೆಣ್ಮಗಳು ಕೆಲಸ ಬೇಕು ಅಂತ ಬಂದ್ರೆ ನೇರವಾಗಿ ಮಂಚಕ್ಕೆ ಕರ್ಕೊಂಡ್ಬಿಟ್ಟ. ಇದೇ ತರಕ್ಕೆ ಮೇಟಿನೂ ಅಷ್ಟೇ, ಏನೋ ಒಬ್ಬ ನಮ್ಮ ಶಾಸಕರು ನಮ್ಗೆ ಒಳ್ಳೇದ್ ಮಾಡ್ತಾರಂತ ಹೆಣ್ಣು ಮಕ್ಳು ಅವ್ರ ಹತ್ರ ಏನೋ ಸಹಾಯ ಕೇಳ್ಕೊಂಡು ಹೋದ್ರೆ ನೇರವಾಗಿ ಮಂಚಕ್ಕೆ ಕರ್ಕೊಂಡು ಬ್ಲೂ ಫಿಲಂ ತೆಗಿತಾರೆ ಅಯೋಗ್ಯರು. ಸಾಧ್ಯವಾದಷ್ಟು ನಾವು ಗಂಡ ಹೆಂಡತಿ ಆದಂತವ್ರು, ನಾವು ಸಂಬಂಧದಲ್ಲಿ ಅಂದ್ರೆ ಗಂಡ ಹೆಂಡತಿ ಆಗಿರೋ ತನಕ ಆ ಸಂಬಂಧಕ್ಕೆ ಗೌರವ ಕೊಡಬೇಕು ಅನ್ನೋದನ್ನ ಪ್ರತಿಪಾದಿಸೋದು ನಾನು. ಅದನ್ನೇ ತಾನೇ ರಾಮ ಮಾಡಿದ್ದು. ಇವತ್ತು ರಾಮ ಮಂದಿರ ಕಟ್ಟಿದೀವಿ, ಆದ್ರೆ ರಾಮ ಮಂದಿರ ಕಟ್ಟೋದಕ್ಕೆ ಏನ್ ಎಗರೆಗರೆ ಓಡಾಡ್ದಂತವ್ರೆಲ್ಲ ಒಂದು ಎರಡು ಮೂರು ಏನೇನೋ ಎಷ್ಟೆಷ್ಟೋ ಸಂಬಂಧಗಳು. ಆದ್ರೆ ನಾವು ಸಂಬಂಧದಲ್ಲಿರೋ ತನಕ ಗೌರವಿಸಬೇಕು. ಗಂಡ ಹೆಂಡತಿ, ಹೆಂಡತಿ ಗಂಡನಿಗೆ ನಿಷ್ಠರಾಗಿರ್ಬೇಕು ಆ ಸಂಬಂಧ. ಅದು ಬಿಟ್ಟುವಾ ಸಂಬಂಧದಿಂದ ಹೊರಗೆ ಬಂದ್ವಾ, ವಿಚ್ಛೇದನ ಮಾಡ್ಕೊಂಡ್ವಾ, ಇನ್ನೊಂದಾಯ್ತಾ, ನಮ್ಮಿಷ್ಟ, ಅದು ಅವರವ್ರ ಇಷ್ಟ. ಆದ್ರೆ ಸಂಬಂಧದಲ್ಲಿರೋ ತನಕ ನಾವು ಗೌರವಿಸ್ಬೇಕು. ಈ ಮನುಷ್ಯನಿಗೆ ಎಪ್ಪತ್ತೆಪ್ಪತ್ತೈದು ವರ್ಷ ಆಗಿರ್ಬೇಕು. ಮೂವತ್ತ ಮೂವತ್ತೈದು ವರ್ಷದ ಹೆಣ್ಮಗಳು ಬಂದ್ರೆ ಹೆಣ್ಣು ಬಾಕ, ಹೆಣ್ಣು ಬಾಕ್ರು, ಇದನ್ನ ಮರ್ಯಾದೆ ಇದೆಯಾ ಇದಕ್ಕೆ? ಅವರ ಕುಟುಂಬದವರಾದ್ರೂ ಯೋಚನೆ ಮಾಡ್ಬೇಕು. ಅಮೇರಿಕದಲ್ಲಿ ಹೀಗೆ ಆಲ್ಗೋರ್ ಅಂತ ಆತ ಪಾಪ ಅಮೇರಿಕದ ಪ್ರೆಸಿಡೆಂಟ್ ಆಗ್ಬೇಕಾಯ್ತು. ಒಳ್ಳೆ ಮನುಷ್ಯ, ತುಂಬಾ ಕೆಟ್ಟವನೇನು ಅಲ್ಲ. ಅವನು ಅವನ ಹೆಂಡತಿ ತುಂಬಾ ಚೆನ್ನಾಗಿದ್ರು, ಅನ್ಯೋನ್ಯವಾಗಿದ್ರು. ಬಿಲ್ ಕ್ಲಿಂಟನ್ ಪ್ರೆಸಿಡೆಂಟ್ ಆಗಿದ್ದಾಗ ಆತ ವೈಸ್ ಪ್ರೆಸಿಡೆಂಟ್. ಆತನ ಹೆಂಡತಿ ತನ್ನ ಗಂಡ ಹೀಗೆ ಮಾಡಿದಾನಂತೇನೋ ಗೊತ್ತಾದಾಗ ಎಪ್ಪತ್ತು ವರ್ಷ, ಒಂದ್ ಐದಾರು ವರ್ಷದಿಂದ ಆತನ ಬಿಟ್ಟೇ ಬಿಟ್ಲು. ಎಪ್ಪತ್ತೆಪ್ಪತ್ತೈದು ವರ್ಷ ಆಕೆಗೂ, ಅವನಿಗೂ ಎಪ್ಪತ್ತೈದು ಎಪ್ಪತ್ತೈದು ವರ್ಷ. ಆ ವಯಸ್ಸಲ್ಲಿರೋರು ಕೂಡ ಗಂಡ ಏನೋ ಹಲ್ಕ ಕೆಲಸ ಮಾಡ್ದ ಅಂದ್ರೆ ಅಲ್ಲಿ ಉಗಿದು ಹೊರಗಾಕ್ತಾರೆ. ನಮ್ಮಲ್ಲಿ ಮೆರೆಸ್ತಾರೆ, ಆಹಾ ನಮ್ಮಪ್ಪನಿಗೆ ಎರಡೆರಡು ಮೂರ್ ಮೂರು ಮೇಂಟೈನ್ ಮಾಡ್ತಾನೆ, ಮಜಾ ಮಾಡ್ತಾನೆ, ನಾನು ಮಾಡ್ಬೇಕು. ಮಾನ ಮರ್ಯಾದೆ ಇದೆಯಾ ಈ ತರದ ಜನರಿಗೆ? ಇನ್ನು ಆ ತರ ಮೀಟು ಅಂತ ಮೇಟಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ನಮ್ಮ ಜಿಲ್ಲೆಗೆ ಅನ್ನುವಂತ ಏನಾದ್ರು ಪರಿಜ್ಞಾನ ಇದೆಯಾ?